ಸೂಕ್ಷ್ಮ ಅರ್ಥಶಾಸ್ತ್ರದ ಪ್ರಾಮುಖ್ಯತೆಗಳು, ಮೈಕ್ರೋ ಎಕನಾಮಿಕ್ಸ್ ಇಂಪಾರ್ಟೆನ್ಸ್. ಪ್ರೀವಿಯಸ್ ಕ್ಲಾಸ್ನಲ್ಲಿ, ಅಂದರೆ ವಿಡಿಯೋದಲ್ಲಿ, ನಾನು ಸೂಕ್ಷ್ಮ ಅರ್ಥಶಾಸ್ತ್ರದ ನಾಲ್ಕು ಪ್ರಾಮುಖ್ಯತೆಗಳನ್ನು, ಔಟ್ ಆಫ್ ಏಟ್ ಇಂಪಾರ್ಟೆನ್ಸಲ್ಲಿ ನಾಲ್ಕು ಪ್ರಾಮುಖ್ಯತೆಗಳನ್ನು ವಿವರಿಸಿದ್ದೆ. ಈ ವಿಡಿಯೋದಲ್ಲಿ ರಿಮೈನಿಂಗ್ ನಾಲ್ಕು ಪ್ರಾಮುಖ್ಯತೆ, ಇಂಪಾರ್ಟೆನ್ಸ್ ಬಗ್ಗೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. I already covered ಆರ್ಥಿಕ ವ್ಯವಸ್ಥೆಯ ಕಾರ್ಯಾಚರಣೆ, ಆರ್ಥಿಕ ನೀತಿಯ ನಿರೂಪಣೆ, ಸಂಪನ್ಮೂಲಗಳ ದಕ್ಷ ಹಂಚಿಕೆ, ಆರ್ಥಿಕ ಸಿದ್ಧಾಂತಗಳ ಬೆಳವಣಿಗೆ. ಐದನೇ ಪ್ರಾಮುಖ್ಯತೆ ತೆರಿಗೆ ಸಮಸ್ಯೆಗಳ ವಿಶ್ಲೇಷಣೆ. ತೆರಿಗೆ ಅಂದರೆ ಟ್ಯಾಕ್ಸೇಷನ್, ಇಂಗ್ಲೀಷ್ನಲ್ಲಿ ಅನಾಲಿಸಿಸ್ ಆಫ್ ಟ್ಯಾಕ್ಸೇಷನ್ಸ್ ಪ್ರಾಬ್ಲಮ್. ಈ ತೆರಿಗೆ ನೀತಿಯನ್ನು ನಿರೂಪಿಸೋದು ಗೌರ್ನಮೆಂಟ್. ತೆರಿಗೆ ನೀತಿಯ ನಿರೂಪಣೆ, ತೆರಿಗೆಯ ಪರಿಣಾಮದ ವಿಚಾರಗಳನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳುವಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರ ನೆರವಾಗುತ್ತದೆ. ತೆರಿಗೆ ಸಂಗ್ರಹದ ಹಂಚಿಕೆ ಹಾಗೂ ಅದರ ಪರಿಣಾಮಗಳು, ಜನಸಾಮಾನ್ಯರ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ತೆರಿಗೆ ಎಂಬ ವಿಚಾರವನ್ನು ಸೂಕ್ಷ್ಮ ಅರ್ಥಶಾಸ್ತ್ರದ ಸಹಾಯದಿಂದ ತಿಳಿದುಕೊಳ್ಳಬಹುದು. ತೆರಿಗೆ ಎಂದರೆ ಸಾರ್ವಜನಿಕರ ಆದಾಯ ಹಾಗೂ ಖರ್ಚು ವೆಚ್ಚದ ಅಂದಾಜು ಅಂತಲೇ ಕರಿಬೋದು, ಟ್ಯಾಕ್ಸೇಷನ್. ಸಿಕ್ಸ್ತ್ ಒನ್, ಅಂತಾರಾಷ್ಟ್ರೀಯ ವ್ಯಾಪಾರ ಕ್ಷೇತ್ರ, ಇಂಟರ್ನ್ಯಾಷನಲ್ ಬಿಸ್ನೆಸ್. ಸೂಕ್ಷ್ಮ ಅರ್ಥಶಾಸ್ತ್ರದ ಅಧ್ಯಯನ ಇಂಟರ್ನ್ಯಾಷನಲ್ ಬಿಸ್ನೆಸ್ಸಲ್ಲೂ ಕೂಡ ಇಂಪಾರ್ಟೆಂಟು. ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಲಭ್ಯವಾಗುವ ಪ್ರಯೋಜನಗಳು, ವಿದೇಶಿ ವಿನಿಮಯ ದರಗಳ ನಿರ್ಧಾರ ಅಂದರೆ ಕರೆನ್ಸಿ ಎಕ್ಸ್ಚೇಂಜ್, ವ್ಯಾಪಾರದ ಕರಾರುಗಳ ನಿರ್ಧಾರ ಅಂದರೆ agreement between one country to another, ವಿದೇಶಿ ವ್ಯಾಪಾರದ ಸ್ಥಿತಿ ಮುಂತಾದ ವಿಚಾರಗಳ ಬಗ್ಗೆ ಸೂಕ್ಷ್ಮ ಅರ್ಥಶಾಸ್ತ್ರ ಬೆಳಕು ಬೀರುತ್ತದೆ. ಆರ್ಥಿಕ ಮಾದರಿಗಳ ನಿರ್ಮಾಣ ಅಂದರೆ ಕನ್ಸ್ಟ್ರಕ್ಷನ್ ಆಫ್ ಎಕನಾಮಿಕ್ ಮಾಡೆಲ್ಸ್. ಸೂಕ್ಷ್ಮ ಅರ್ಥಶಾಸ್ತ್ರವು ಆರ್ಥಿಕ ಮಾದರಿಗಳ ನಿರ್ಮಾಣದಲ್ಲಿ ನೆರವಾಗುತ್ತದೆ. ಈ ಆರ್ಥಿಕ ಮಾದರಿಯ ಮೂಲಕ ನಮ್ಮ ದೇಶದ ಆರ್ಥಿಕ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಅಧ್ಯಯನ ನಡೆಸಿ ಅವುಗಳ ಪರಿಹಾರವನ್ನು ಕಂಡುಹಿಡಿಯಬಹುದು. ಈ ಆರ್ಥಿಕ ಮಾದರಿಯ ನಿರ್ಮಾಣ ಸೂಕ್ಷ್ಮ ಅರ್ಥಶಾಸ್ತ್ರದ ಅಧ್ಯಯನದಿಂದ ಮಾತ್ರ ಸಾಧ್ಯ. ಈ ಆರ್ಥಿಕ ಮಾದರಿಯ ಸಹಾಯದಿಂದ ನಾವು ನಮ್ಮ ದೇಶದ ಭವಿಷ್ಯವನ್ನು ಅಂದಾಜಿಸಬಹುದು.
Then last importance, ಬೆಲೆ ನಿರ್ಧಾರ, ಡಿಟರ್ಮಿನೇಷನ್ ಆಫ್ ಪ್ರಾಡಕ್ಟ್ ಪ್ರೈಸ್. ವಿವಿಧ ವಸ್ತುಗಳ ಬೆಲೆಗಳು ಬೇಡಿಕೆ ಮತ್ತು ಪೂರೈಕೆ, ಡಿಮಾಂಡ್ ಆ್ಯಂಡ್ ಸಪ್ಲೈ, ಅದರ ಮೇಲೆ ಡಿಪೆಂಡ್ ಆಗಿದೆ. ಪರಸ್ಪರ ಒತ್ತಡದಿಂದ ಹೇಗೆ ನಿರ್ಧರಿಸಲ್ಪಡುತ್ತವೆ ಎಂಬ ವಿಚಾರವನ್ನು ಸೂಕ್ಷ್ಮ ಅರ್ಥಶಾಸ್ತ್ರ ಅರ್ಥೈಸುತ್ತದೆ. ಅಂದರೆ ಸಮತೋಲನ ಬೆಲೆ ನಿರ್ಧಾರದ ವಿಚಾರ ಸೂಕ್ಷ್ಮ ಆರ್ಥಿಕ ವಿಶ್ಲೇಷಣೆಯ ವ್ಯಾಪ್ತಿಗೆ ಒಳಪಡುತ್ತದೆ. ಬ್ಯಾಲೆನ್ಸ್, ಪ್ರೈಸ್ ಬ್ಯಾಲೆನ್ಸ್ ಅನ್ನೋದು ಕೂಡ ಈ ಸೂಕ್ಷ್ಮ ಆರ್ಥಿಕ ವಿಶ್ಲೇಷಣೆಗೆ ಒಳಪಡುವಂತಹ ಒಂದು ಚರ್ಚಾ ಅಂಶವಾಗಿದೆ. So this is all about importance of microeconomics.